ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರಭು ಶಂಕರ. ನೀವೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ. ಕಿಂಗ್ ಆಫ್ ಕಿಂಗ್ ಮೀಡಿಯಾ ಕಿಂಗ್ಗೆ ಸ್ವಾಗತ. ಸೊ ಇವತ್ತು ಒಂದು ಅದ್ಭುತವಾದಂತಹ ಒಂದು ಸಿನಿಮಾ ನೋಡಿದ್ವಿ, ಮೂರನೇ ಕೃಷ್ಣಪ್ಪ ಅಂತ. ಆ ಸಿನಿಮಾದಲ್ಲಿ ಅದ್ಭುತವಾಗಿ ನಟನೆ ಮಾಡಿರುವಂತಹ ನಮ್ಮ ಸಂತು ಸರ್ ಇದ್ದಾರೆ ಅಂಡ್ ಅವರ ಸ್ನೇಹಿತರು, ಬಿಗ್ ಬಾಸ್ ಸ್ನೇಹಿತರು Rakshak Bullet ಅವರಿದ್ದಾರೆ. ಅಂಡ್ ನಮ್ಮ ಏನು ಕನ್ನಡ ಮೀಡಿಯಂ ಸ್ಕೂಲ್ ವಿಚಾರವಾಗಿ ಒಂದು ಎಳೆ ಇಟ್ಕೊಂಡು ಅಂಡ್ ಇನ್ನೊಂದೇನೋ ಒಂದು ಎಳೆ ಇಟ್ಕೊಂಡಿದ್ದಾರೆ, ಅದನ್ನ ನಾನು ಬಿಟ್ಕೊಡೋಕೆ ಇಷ್ಟಪಡಲ್ಲ. ಸೊ ಅಂತಹ ಒಂದು ಅದ್ಭುತ ಕಥೆಯನ್ನ ಒಪ್ಕೊಂಡಿರೋಕೆ ಕಾರಣ ಅಂದ್ರೆ ಹೆಂಗ್ ಸಿಕ್ತು ನಿಮ್ಮ ಬಿಸಿ ಶೆಡ್ಯೂಲ್ ಅಲ್ಲಿ? ಗಿಚ್ಚಿ ಗಿಲಿ ಗಿಲಿ, ಕಾಮಿಡಿ ಕಿಲಾಡಿ, ಅಲ್ಲಿ ಎಲ್ಲೆಲ್ಲೋ ಮಾಡ್ತಾ
ಬಿಗ್ ಬಾಸ್.
ಸರ್, ಇನ್ನೊಂದೇನೆಂದರೆ ಈ ಸಿನಿಮಾ ಸಿಕ್ಕಿದೆ ಒಂದು ಅಚ್ಚರಿ.
ಇರ್ತೀವಿ. ಬಿಗ್ ಬಾಸ್ ಈಗಿಲ್ಲ.
ಬಿಗ್ ಬಾಸ್ಗೆ ಹೋಗಿರಲಿಲ್ಲ ಇನ್ನು.
ಹಾ ಹಾ
ಇದು ನಮ್ಮ Akira cinema director Naveen Reddy sir ಕರೆದ್ಬಿಟ್ಟು, ಸಂತು, ಈ ಥರ ಒಂದು ಕ್ಯಾರೆಕ್ಟರ್ ಇದೆ, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ, ಆ ಕ್ಯಾರೆಕ್ಟರ್ ನೀನೇ ಮಾಡಬೇಕು ಅಂತ ಹೇಳಿದ್ರು.
ಹಾ
ನನಗೆ ಅದೊಂಥರ ಕ್ಯೂರಿಯಾಸಿಟಿ ಅನಿಸ್ತು. ಅಣ್ಣ, ಈ ಸ್ಲ್ಯಾಂಗು ಹೆಂಗಣ್ಣ, ನಾನು ಮಂಡ್ಯ ಸ್ಲ್ಯಾಂಗು, ಮಂಡ್ಯ ಹಾಸನ ಭಾಷೆ ಮಾತಾಡ್ತೀನಿ ನಾನು, ಈ ದಿಢೀರಂತ ಈ ಕೋಲಾರ ಲ್ಯಾಂಗ್ವೇಜ್ ಹೆಂಗಣ ಮಾತಾಡೋಕ್ಕಾಯ್ತದೆ ಅಂತ ಅಂದೆ. ಇಲ್ಲ ಸಂತು, ನಾನು ಟ್ರೈನಿಂಗ್ ಕೊಡ್ತೀನಿ, ಮಾತಾಡ್ಬೋದು ಅಂತ ಅಂದ್ಬಿಟ್ಟು ಒಂದಷ್ಟು ಡೈಲಾಗ್ ಶೀಟೆಲ್ಲ ಕೊಟ್ಟರು. ಎಲ್ಲ ಆಯಿತು, ಒಂದಷ್ಟು ರಿಹಾರ್ಸಲ್ ಆಯಿತು. ಮತ್ತು ಒಂದು ಶೂಟಿಂಗ್ ಸೆಟ್ಗೆ ಹೋದಾಗ ಅಲ್ಲಿ ಒಂದು ಟೇಕಲ್ಲಿ ಏನಾದ್ರು ಕರೆಕ್ಟಾಗಿ ಬರಲಿಲ್ಲ ಅಂದ್ರೆ ಏನು ಬೇಜಾರು ಮಾಡ್ಕೋತಾ ಇರಲಿಲ್ಲ. ಒಂದು ನೀಟಾಗಿ ಬರಬೇಕು ಅಂತ ಒಂದು ಎರಡು ಮೂರು ಟೇಕೆಲ್ಲ ತೊಗೊಂಡೆಲ್ಲ ನೀಟಾಗಿ ಮಾಡಿ ಕೊನೆಗೆ ಹೋಗ್ತಾ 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 ನಾನು ಅದೇ ಊರ ಒಂಥರ ಅಭಿನಯ ಮಾಡೋಕ್ಕೆ ಅದು ಕಂಟಿನ್ಯೂ ಆಗೋಗ್ಬಿಡ್ತು. ತುಂಬ ಬ್ಯೂಟಿಫುಲ್ಲಾಗಿ ಬಂತು ಸರ್. ಈ ಒಂದು ಭಾಷೆ, ಈ ಥರ ಒಂದು ಭಾಷೆನಲ್ಲಿ ಸಿನಿಮಾ ಮಾಡಬೇಕು ಅನ್ನೋದು ಅವ್ರದ್ದೊಂದು ಕನಸಿತ್ತು. ಆ ಕನಸು ಇವತ್ತು ನನಸಾಗಿದೆ. ಮೂರನೇ ಕೃಷ್ಣಪ್ಪ ಅಂತ ಅದ್ಭುತವಾಗಿ ಮೂಡಿ ಬಂದಿದೆ ಸರ್. ಇವಾಗಲೂ ಅವ್ರು ಅವತ್ತು ಅವಕಾಶ ಕೊಡಲಿಲ್ಲ ಅಂದರೆ ಈ ಸಿನಿಮಾದಲ್ಲಿ ನಾನು ಇರ್ತಾ ಇರಲಿಲ್ಲ. ನನ್ನ ನೋಡಿ ಈ ಪಾತ್ರಕ್ಕೆ ಸಂತುನೇ ಸೂಟಾಗಬೇಕು ಅಂತ ಮಾಡಿ ಒಂದು ಆಯ್ಕೆ ಮಾಡಿದ್ದು ಒಂದು ದೊಡ್ಡ ಹೆಮ್ಮೆ. ನಾನು ನವೀನ್ ರೆಡ್ಡಿ ಸರ್ಗೆ ತುಂಬ ಥ್ಯಾಂಕ್ಸ್ಫುಲ್ ಆಗಿರ್ತೀನಿ. ಒಳ್ಳೇದಾಗಬೇಕು ಸರ್ ಅವ್ರಿಗೆ, ಯಾಕಂದರೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ನಂಗೆ ಗೊತ್ತು ಬಿಗಿನಿಂಗ್ ಸ್ಟೇಜಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ ಸಿನಿಮಾ ಮಾಡೋಕ್ಕೆ ಅಂತ. ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಅದರ ಒಂದು ರಿಸಲ್ಟು ಥಿಯೇಟ್ರಲ್ಲಿ ಕಾಣುತ್ತೆ. ಸಣ್ಣ ಸಣ್ಣ ಪಂಚ್ ಕೂಡ ಒಂದು ರೈಟಿಂಗಲ್ಲಿ ಎಷ್ಟು ಒಂದು ದಮ್ಮಿದೆ ಅನ್ನೋದು ತೋರಿಸುತ್ತೆ.
ಚೆನ್ನಾಗಿದೆ, ಹೌದು,
ಸಣ್ಣ ಸಣ್ಣ ಪಂಚ್ ಕೂಡ ಅಲ್ಲಿ ಕಾಮಿಡಿ ಮಾಡುತ್ತೆ, ನಗಿಸುತ್ತೆ. ಆಮೇಲೆ ಕ್ಯಾರೆಕ್ಟರ್ ತುಂಬ ಬ್ಯೂಟಿಫುಲ್ ಆಗಿದೆ. ಆಮೇಲೆ ಕಾಮಿಡಿಯಲ್ಲೇ ದಂತಕತೆ ನಮ್ಮ ರಂಗಾಯಣ ರಘು ಸರ್. ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅನ್ನೋದು ಒಂದು ಒಳ್ಳೆ ಇದಲ್ವ ಸರ್, ಒಂದು ಒಳ್ಳೆ ಸಾಧನೆ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದೀವಿ ಅನ್ನೋದೇ ಒಂದು ದೊಡ್ಡ ಸಾಧನೆ. ಸೊ ಅದನ್ನು ನಾನು ಇವತ್ತು ಅದನ್ನು ಪೂರೈಸ್ಕೊಂಬಿಟ್ಟೆ. ಲಾಸ್ಟು ಕಾಣಿಯದವ್ರ ಪ್ರಕಟಣೆ ಅಂತ ಒಂದು ಕಾಣಿಯದವ್ರ ಬಗ್ಗೆ ಪ್ರಕಟಣೆ ಅಂತ ನಮ್ಮ ರ್ಯಾಂಬೋ 2 ಡೈರೆಕ್ಟರ್ ನವೀನ್ ಅಣ್ಣ, ನಮ್ಮ ಅನಿಲ್ ಅಣ್ಣ ಮಾಡಿದಾಗ ನಾನು Rangayana Raghu sir engage role ಮಾಡಿದ್ದೆ, ಬಟ್ ಮುಖಾಮುಖಿ ಆಗಿರಲಿಲ್ಲ. ಸೊ ಇಲ್ಲಿ ಮುಖಾಮುಖಿಯಾಗಿ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ತುಂಬ ಖುಷಿಯಾಗಿದೆ ಸರ್. ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ, ಒಂದು ಹ್ಯಾಪಿ ಮೂಡು.
ಚೆನ್ನಾಗಿ ಮಾಡಿ.
ಅಂದರೆ ಈ ಒಂದು ವರ್ಷದಲ್ಲಿ ಒಂದು ಅದ್ಭುತವಾದ ನೈಜ ಘಟನೆ ನಡೀತಿರ್ತಕ್ಕಂಥದ್ದು, ಈ ಅಕ್ಕಪಕ್ಕದಲ್ಲೇ ಎಲ್ಲೋ ಒಂದು ಸಿನಿಮಾ ನಡೀತಿದೆ ಅನ್ನೋ ಒಂದು ಫೀಲ್ ಆಗುತ್ತೆ. ಒಂದು ಹ್ಯಾಪಿ ಇದೆ ಸರ್.
ಓಕೆ, ಈ ಹಿಂದೆ ಸೊ ಕನ್ನಡ ಮೀಡಿಯಂ ಅಭಿವೃದ್ಧಿ ಬಗ್ಗೆ ಡಿ ಬಾಸ್ ಅವರು ಒಂದು ಸಿನಿಮಾ ಮಾಡಿದ್ರು, ಕ್ರಾಂತಿ ಸಿನಿಮಾ ಬಗ್ಗೆ. ಸೊ ಈಗಲೂ ಇವಾಗಲೂ ಒಂದು ಸಿನಿಮಾ ಬಂದಿದೆ. ಸಿಎಂ ಕರ್ಸೋದು, ಅಂತಹ ಜಾಗಕ್ಕೆ ಸಿಎಂ ಕರ್ಸೋದು, ರಾಜಕೀಯ ವ್ಯಕ್ತಿಗಳನ್ನು ಕರ್ಸೋದು, ಅಭಿವೃದ್ಧಿ ಮಾಡೋದನ್ನ ಕರ್ಸೋದು ಎಷ್ಟು ಕಷ್ಟ ಈಗಲೂ ನಡೀತಾ ಇದೆ ನಿಮ್ಮ ಪ್ರಕಾರ?
ಅಲ್ಲ, ಇನ್ನೊಂದು ಆ ಥರ ಒಂದು ಲಾಸ್ಟ್ ಸೀನ್ ಏನಿದೆ, ಅದು ನೀವೆಲ್ಲ ನಿಂತ್ಕೊಂಡು ನೀವೇ ನೋಡಿದ್ರಿ, ಬಂದು ಹಿಂಗೆ ಅನ್ಬಿಟ್ಟು ಹಿಂಗೆ ಹೋಗೋದು, ಅದೆಲ್ಲ ಎಲ್ಲೋ ಒಂದ್ ಕಡೆ ನಾವು ಕನ್ಸಲ್ಲಿ ಅನ್ಕೊಂತೀವಿ.
ಹೌದು
ಆ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದ್ಬಿಟ್ಟು ಹಿಂಗೆ ಅನ್ಬಿಟ್ಟು ಹೋದಾಗ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ನಾವು ಅನ್ನೋದು, ಅದು ರಿಯಲ್ ಆಗಿ ಈ ಸಿನಿಮಾದಲ್ಲಿ ತೋರಿಸಿ ಈ ಥರ ಆಗುತ್ತೆ ಅನ್ನೋದು ಖುಷಿ ಅನಿಸ್ತು.
ಹೌದು.
ಮತ್ತೆ ಸಂತೋಷ್ ಅಣ್ಣ ಸಿಕ್ಕಾಪಟ್ಟೆ ನಗ್ಸಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಆದ್ಮೇಲೆ ಮೂರನೇ ಸಿನಿಮಾ ಇದು ರಿಲೀಸ್ ಆಗ್ತಿದೆ ಥಿಯೇಟ್ರಲ್ಲಿ. ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ, ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಹೇಳ್ತಾ ಇದ್ದಾರೆ ಅವಾಗ್ಲಿಂದ ಏನು ಗಾಂಧಿನಗರದ ಇದೆ ನನ್ನ ಮೊದಲನೇ ಸಿನಿಮಾ, ಕಟ್ಔಟಲ್ಲಿ ನನ್ನ ಫೋಟೋ ಬಂದಿದೆ ಅಂತ ಹೇಳ್ತಾ ಇದ್ರು. ಇದಲ್ಲ, ಸಿಂಗಲ್ ಕಟ್ಔಟ್ ನಿಂತ್ಕೊಬೇಕು ಸಂತೋಷ್ ಅಣ್ಣಂದು, ದೊಡ್ಡ ಮಟ್ಟಕ್ಕೆ ಒಳ್ಳೇದಾಗ್ಬೇಕು.
ನಿಜವಾಗ್ಲೂ ಅದೊಂದು ಖುಷಿ ವಿಚಾರ. ಇದೇ ಒಂದು 10 ವರ್ಷದ ಹಿಂದೆ ಇದೇ ಮೆಜೆಸ್ಟಿಕ್ ಅಂಡರ್ ಪಾಸ್ನಲ್ಲಿ ನಾವು ಬೆಂಗಳೂರಿಂದ ಊರಿಂದ ಬಂದಾಗ ಬಸ್ಸಲ್ಲಿ ಇಳಿದು ಬಂದು ಒಂದು ತಿಂಡಿ ಮಾಡ್ಕೊಂಡು ಒಂದು ನಮ್ಮ ಆ ದಿನಗಳು ಚೇತನ್ ಸಾರ್ದು ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಆ ದಿನಗಳು ಸಿನಿಮಾ ರಿಲೀಸ್ ಆಗಿತ್ತು.
ಹೌದು, ಆ ದಿನಗಳು.
ಅದನ್ನ ಬ್ಲಾಕ್ ಟಿಕೆಟ್ ಕೊಟ್ಟು ಸಿನಿಮಾ ನೋಡ್ಕೊಂಡು ಫುಲ್ ರಶ್ ಆಗ್ಬಿಟ್ಟಿತ್ತು. ಇದೇ ಥಿಯೇಟ್ರಲ್ಲಿ ನೋಡ್ಕೊಂಡು ಹೋಗಾಗ ಒಂದ್ಸರಿ ಅನ್ಕೊಂಡಿದ್ದೆ, ಈ ಥರ ಥಿಯೇಟ್ರಲ್ಲಿ ನಮ್ಮದು ಏನಾದರೂ ಬರುತ್ತಾ ಪಿಕ್ಚರ್ ಅಂತ. ಚಾನ್ಸೇ ಇಲ್ಲ, ನಾವೆಲ್ಲೂ ಆಗೋಕ್ಕಾಗುತ್ತೆ, ಇನ್ನೂ ಇಲ್ಲೇ ಅಲ್ದಾಡ್ತಾ ಇದ್ವಿ, ಯಾವತ್ತು ಅದು ಈಡೇರುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಬೆಳಗ್ಗೆ ನಮ್ಮ ಸ್ನೇಹಿತರು ರಾಮೇಗೌಡರು ಫೋನ್ ಮಾಡ್ಬಿಟ್ಟು, ಸಂತು ನಿಂದು ತ್ರಿವೇಣಿ ಥಿಯೇಟ್ರಲ್ಲಿ ಕಟೌಟ್ ಹಾಕೋರ್ ಕಣೆಯ ಅಂತ. ಹಂಗೆ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ರು, ನಂದಾಕವ್ರು ನಂದಾಕವ್ರು ಅಂತ. ಫಸ್ಟ್ ಟೈಮು ಗಾಂಧಿನಗರ ತ್ರಿವೇಣಿ ಥಿಯೇಟ್ರಲ್ಲಿ ಒಂದು ಪೋಸ್ಟರ್ ಹಾಕಿರೋದು ನಂಗೆ ಭಾರಿ ಖುಷಿ ಆಗ್ತದೆ. ಅದು ಮೂರನೇ ಕೃಷ್ಣಪ್ಪ ಸಿನಿಮಾ ಪೋಸ್ಟರ್ ನನ್ನೊಂದು ಫೋಟೋ ಇರೋದು ತುಂಬ ಖುಷಿ ಆಗ್ತದೆ. ಅದು ಫುಲ್ ಎಲ್ಲರ ಜೊತೆ ಹೇಳ್ಕೊ ಬರ್ತಿದ್ರೆ ಒಂದು ದೊಡ್ಡ ಖುಷಿ ಆಗ್ತದೆ, ಒಳ್ಳೆ ಹ್ಯಾಪಿ ಇವತ್ತು.
ಅಣ್ಣ, ನಿಮ್ದು ಹೊರತು ಸರ್ ಅದು ಒಂದು ಸಿನಿಮಾ ಬರ್ತೈತೆ ಅಂತಂದು ಹೇಳ್ತಾ ಇದ್ರಿ.
ಸರ್ ಅದು ಬರ್ತೈತೆ, ಸ್ವಲ್ಪ ಅವರು ಒಂದು ಬೇರೆ ಒಂದು ವಿಚಾರದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸೊ ಅವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಎಲ್ಲ ಡಿಸ್ಕಷನ್ ನಡೀತಾ ಇದೆ ಸರ್, ಸ್ಟೋರಿ ರೈಟಿಂಗು ಡಿಸ್ಕಷನ್.
ಆಗ ಇಬ್ರು ಜೋಡೆತ್ಗಳದ್ದು ಇಬ್ರದ್ದು ಕಟ್ಕೊಂಡು ಬರುತ್ತೆ, ದೊಡ್ಡದಾಗಿ ಬರುತ್ತೆ.
ಹೌದೌದು ಹೌದು ಬರುತ್ತೆ. ಇವತ್ತು ಸದ್ಯಕ್ಕೆ ತ್ರಿವೇಣಿ ಥಿಯೇಟ್ರಲ್ಲಿ ಮೂರನೇ ಕೃಷ್ಣಪ್ಪ ಒಂದು ಮೂವಿ ಪೋಸ್ಟಲ್ಲಿ ನಂದೊಂದು ಫೋಟೋ ಇರೋದು ಒಂದು ದೊಡ್ಡ ಹ್ಯಾಪಿ. ಇವತ್ತು ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ನನ್ನ ಹೆಂಡತಿಗೂ
ಬಿಗ್ ಬಾಸ್ ತಂಡದವರೊಟ್ಟಿಗೆ ಸಿನಿಮಾ ಮಾಡುವ ಏನಾದ್ರು ಪ್ಲಾನ್ಗಳು?
ಸರ್ ಅದು ಇನ್ನೂ ಇಲ್ಲ, ಯಾಕೆಂದ್ರೆ ನನ್ನ ಸಿನಿಮಾಗಳೇ ಒಂದಷ್ಟು ಬ್ಯುಸಿ ಇದೆ. ಸದ್ಯದಲ್ಲಿ ಇವ್ರ ಸಿನಿಮಾದಲ್ಲಿ ಮಾಡ್ತೀನಿ.
ಹೌದು.
ನಮ್ಮ Rakshak Bullet ಅವರು ಸದ್ಯದಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಆ ಸಿನಿಮಾದಲ್ಲಿ ನಾವು ಇದ್ದೇ ಇರ್ತೀವಿ. ಆಮೇಲೆ ನಮ್ಮ ಸಿನಿಮಾಕ್ಕೆ ಯಾವ ಥರ ಬಂದು ಸಪೋರ್ಟ್ ಮಾಡ್ತಾರೆ ಹಂಗೆ ಇವು ನಮ್ಮ ರಕ್ಷಕ್ಕೂ ಬೆಳಿಬೇಕು, ಅವನ ಜೊತೆನೂ ನಾವು ಇರ್ತೀವಿ ಅನ್ನೋ ನಮ್ಮ ಆಸೆ ಅಷ್ಟೇ. ಒಂದು ಅದ್ಭುತವಾದಂಥ ಸಿನಿಮಾ ಮಾಡಬೇಕು, ಶೀಘ್ರದಲ್ಲೇ ಮಾಡ್ತಾರೆ ಸರ್.
ಅಪ್ಡೇಟ್ಸ್ ಏನಾದ್ರು, ಹೊಸ ಅಪ್ಡೇಟ್ಸ್ ಏನಾದ್ರು ಕೊಡ್ಬೋದಾ ನಿಮ್ ಸಿನಿಮಾ ಬಗ್ಗೆ?
ಅದೇ ಮೂರನೇ ಕೃಷ್ಣಪ್ಪ ಆ ಸಿನಿಮಾ ಮಾತ್ರ.
ಮೂರನೇ ಕೃಷ್ಣಪ್ಪ.
ಒಳ್ಳೇದಾಗ್ಲಿ ಅಣ್ಣ, ಒಳ್ಳೇದಾಗ್ಲಿ,
ಮೂರನೇ ಕೃಷ್ಣಪ್ಪ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಬೆಳೆಸಿ. ಈ ಒಂದು ಸಿನಿಮಾನ ನೀವು ಯಾವತ್ತು ನೋಡಿ ಇನ್ನೊಬ್ರು ಬಾಯಿಗೆ ತಿಳಿಸಿರೋ ಆವಾಗ ಸಿನಿಮಾ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗುತ್ತೆ. ಬಾಯಿಂದ ಬಾಯಿಗೆ ಹಬ್ದಾಗಷ್ಟೇ ಸಿನಿಮಾ ಪಾಪ್ಯುಲರ್ ಆಗೋಕ್ಕೆ ಸಾಧ್ಯ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಒಳ್ಳೇದಾಗ್ಲಿ. All the best, thank you.
Thank you.